ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ಬನ್ನಿ ಇವತ್ತು ತಾಂತ್ರಿಕಕ್ಕೆ ಸಂಬಂಧಪಟ್ಟಂಥ ಒಂದು ಅದ್ಭುತ ಪ್ರಯೋಗದ ಬಗ್ಗೆ ನಾನು ಹೇಳ್ತೀನಿ. ಆ ಪ್ರಯೋಗವನ್ನು ನಾನು ಮಾಡಿದ್ದೀನಿ, ಅದು ಒಳ್ಳೆಯದ ಕೆಟ್ಟದ ನೀವೇ ಹೇಳಬೇಕು. ಜಾರಣ, ಮಾರಣ, ಮೋಹನ, ಮೋಹನ ಪ್ರಯೋಗ ಅಂಥೇಳಿ ಆ ಪ್ರಯೋಗದ ಹೆಸರು. ಏನು ಮ ಏನು ಪ್ರಯೋಗ ಅದು, ಎಂಥ ಪ್ರಯೋಗ, ಏನು ಅದರಿಂದ ಯೂಸು ನೋಡಿ. ಮೋಹನ ಪ್ರಯೋಗ ಬಂದು ವಶೀಕರಣ ಅಂತ ಏನು ಹೇಳ್ತೀವಿ ನಾವು ಆಡುಭಾಷೆಯಲ್ಲಿ, ಅಂತಹ ಒಂದು ವಶೀಕರಣ ಅಂತಕ್ಕಂಥ ಒಂದು ಪ್ರಯೋಗ ಅದು. ಬಹಳ ದೊಡ್ಡದಾಗಿರ್ತಕ್ಕಂಥ ಭೂತ ಪ್ರೇತ ಪಿಶಾಚಿಗಿಂತನೂ ದೊಡ್ಡದಾಗಿರ್ತಕ್ಕಂಥ ಒಂದು ಮೋಹಿನಿ ಕಾಟವನ್ನು ಅದನ್ನು ಸ್ಫೋಟ ಮಾಡುವಂತಹ ಒಂದು ಪ್ರಯೋಗ ಮೋಹನ ಪ್ರಯೋಗ. ಮತ್ತು ಎಲ್ಲವನ್ನು ತನ್ನ ಹತೋಟಿಗೆ ತಗೊಳ್ಳುವಂಥ ಅದ್ಭುತವಾಗಿರ್ತಕ್ಕಂಥ ಪ್ರಯೋಗ ಮೋಹನ ಪ್ರಯೋಗ. ಜಾರಣ, ಮಾರಣ ಆದಮೇಲೆ ಮೋಹನ. ಈ ಒಂದು ಮೋಹನ ಪ್ರಯೋಗ ನಾನು ಕಲ್ತಿದ್ದೆ ತಮಿಳುನಾಡು ಮತ್ತು ಕೇರಳ ಭಾಗದಲ್ಲಿ. ತಮಿಳುನಾಡಲ್ಲಿ ಫಿಫ್ಟಿ ಪರ್ಸೆಂಟ್ ನಮ್ಮ ಗುರುಗಳ ಹತ್ರ, ಕೇರಳದಲ್ಲಿ ಇನ್ನೊಬ್ಬರು ಗುರುಗಳ ಹತ್ರ ಫಿಫ್ಟಿ ಪರ್ಸೆಂಟು. ಸಕ್ಸಸ್ ಆಗಿದ್ದು ಬೆಂಗಳೂರಲ್ಲಿ ಸುಮಾರು ಒಂದು ಎರಡು ಸಾವಿರ ಜನಗಳ ಮೇಲೆ ಈ ಒಂದು ಪ್ರಯೋಗ ಬೇಕಾಗಿತ್ತು, ತುಂಬ ಬೇಕೇ ಬೇಕಾಗಿತ್ತು ಅವರಿಗೆ. ಅಂತಹ ಕೇಸ್ಗಳನ್ನ ಹಿಡಿದು ಅಲ್ಲಿ ಪ್ರಯೋಗವನ್ನು ಮಾಡಿ ಸಕ್ಸಸ್ ಹೊಂದಿದ್ದೀನಿ. ಇಪ್ಪತ್ತ್ಮೂರು ವರ್ಷದಲ್ಲಿ ಈ ಪ್ರಯೋಗಗಳ ಲಿಸ್ಟ್ ಏನಿದೆ ನಾನು ಮಾಡಿರ್ತಕ್ಕಂಥ ಪ್ರಯೋಗಗಳು, ಅದರಲ್ಲಿ ಯಾವುದರಲ್ಲೂ ಕೂಡ ಫೇಲ್ಯೂರ್ ಅನ್ನೋದಿಲ್ಲ. ಅಂಥ ಒಂದು ಸಿದ್ಧಿಯನ್ನು ಆ ತಾಯಿ ಯಕ್ಷಿಣಿ ನನಗೆ ಕೊಟ್ಟಿದ್ದಾಳೆ. ಸೊ ಇಂತಹ ಒಂದು ಮೋಹನ ಪ್ರಯೋಗ ಯಾರ ಮೇಲೆ, ಎಂಥವ್ರ ಮೇಲೆ ಮಾಡಬೇಕು, ಎಂಥವ್ರ ಮೇಲೆ ಅದನ್ನು ಮಾಡಿ ನಾವು ಅದನ್ನು ಅನುಕೂಲ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯ. ಆದರೆ ಒಂದು ಹೇಳ್ತೀನಿ ವೀಕ್ಷಕರೇ, ಇವತ್ತಿನ ತನಕ ನನ್ನ ಜೀವನದಲ್ಲಿ ಈ ಒಂದು ಇಪ್ಪತ್ತ್ಮೂರು ವರ್ಷ ನನ್ನ ಸರ್ವೀಸಲ್ಲಿ ಯಾವತ್ತೂ ಕೂಡ ಒಬ್ಬರಿಗೆ ಹಾಳು ಮಾಡಬೇಕು, ಕೇಳು ಬಯಸಬೇಕು ಅವೆಲ್ಲ ನಾವು ಮಾಡೋದೇ ಇಲ್ಲ. ಬಂದರೂ ಕೂಡ ಅವ್ರನ್ನ ಹಾಗೆ ವಾಪಸ್ ಕಳಿಸ್ಬಿಡ್ತೀನಿ. ಎಷ್ಟೋ ಜನ ಲಕ್ಷಗಟ್ಟಲೆ ದುಡ್ಡು ಇಟ್ಕೊಂಡ್ಬಂದಿದ್ದಾರೆ, ಅವರಿಗೆಲ್ಲ ನಾವು ನಮ್ಮ ಬಾಗಿಲಿಗೂ ಸೇರಿಸಲ್ಲ. ಬಡವರೇ ಬರಲಿ, ಒಂದು ರೂಪಾಯಿ ಇಟ್ಕೊಂಡೇ ಬರಲಿ, ಮೋಹನ ಪ್ರಯೋಗಕ್ಕೆ ಅವರು ಅರ್ಹರು ಅನಿಸಿದ್ರೆ ಖಂಡಿತವಾಗ್ಲೂ ಮಾಡಿ ಅವರ ಪ್ರಾಬ್ಲಮ್ನ ಕ್ಲಿಯರ್ ಮಾಡಿ ಕೊಡ್ತೀವಿ.
ಒಂದು ಕಡೆ ಏನಾಗೋಗಿದೆ, ಒಂದು ಆಂಧ್ರದಲ್ಲಿ ದಂಪತಿಗಳು ಸುಮಾರು ಒಂದು ಹತ್ತು ವರ್ಷದಿಂದ ಅವರು ಇವ್ರಿಗೂ ಒಂದು ಅಫೆಕ್ಷನ್ ಅನ್ನೋದಿಲ್ಲ. ಇಬ್ಬರು ತುಂಬ ರಿಚ್ ಆಗಿರ್ತಾರೆ, ಮತ್ತು ಇಬ್ಬರಲ್ಲೂ ಕೂಡ ದೂರ ಇದ್ದಾಗ ತುಂಬ ಪ್ರೀತಿ ಇರುತ್ತೆ, ಹತ್ರ ಬಂದಾಗ ಒಂಥರ ಗಲಾಟೆಗಳು, ತೊಂದರೆಗಳು, ಬೈಕೊಳ್ಳೋದು, ಹೊಡ್ಕೊಳ್ಳೋದು ಇಂಥದ್ದೆಲ್ಲ ನಡೀತಾ ಇರುತ್ತೆ. ಈ ಥರ ನಡೀತಾ ಇರಬೇಕಾದ್ರೆ ಅವ್ರ ತಂದೆ ತಾಯಿಗಳು ಇಬ್ಬರು, ಮನೆ ತಂದೆ ತಾಯಿಗಳಿಬ್ಬರು ಕೂಡ ನನ್ನಲ್ಲಿಗೆ ಬರ್ತಾರೆ. ಯಾಕಂದರೆ ಇನ್ನೊಬ್ರಿಗೆ ಮಾಡಿ ನಾನು ಸಕ್ಸಸ್ ಹೊಂದಿರ್ತೀನಿ, ಅವರು ಇವ್ರಿಗೆ ಹೇಳಿರ್ತಾರೆ, ನೋಡಿ ಗುರುಗಳು ಈ ಥರ ಎಲ್ಲ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ, ಅನುಕೂಲ ಮಾಡಿಕೊಡ್ತಾರೆ ಅಂದಾಗ ಬಂದಿರ್ತಾರೆ. ಬಂದಾಗ ಅವರಿಗೆ ನಾನು ಈ ಒಂದು ಮೋಹನ ಪ್ರಯೋಗದ ಒಂದು ನಿಯಮಗಳೇನಿರುತ್ತೆ ಅದೆಲ್ಲ ಹೇಳಿಬಿಟ್ಟು ಅವರಿಗೆ ಆ ಒಂದು ಪ್ರಯೋಗವನ್ನು ಮಾಡಿಸ್ಕೊಡ್ತೀನಿ. ಮಾಡಿಸ್ಕೊಟ್ಟಿದ್ದು ಕೇವಲ ಹದಿನಾಲ್ಕು ದಿನದಲ್ಲಿ ಇವರ ಒಂದು ಏನು ಪ್ರಾಬ್ಲಮ್ ಇದೆ, ಈ ಗಂಡ ಹೆಂಡತಿ ಪ್ರಾಬ್ಲಮ್ಮು, ಅದು ಕ್ಲಿಯರ್ ಆಗುತ್ತೆ. ಒಬ್ರನ್ನೊಬ್ರು ಬಿಟ್ಟಿರೋಕ್ಕೆ ಆಗಲ್ಲ ಅನ್ನೋ ರೇಂಜಲ್ಲಿ ಇವರು ಒಂದು ತುಂಬ ಚೆನ್ನಾಗಿ ಇವರು ಅನುಕೂಲವಾಗಿದ್ದಾರೆ. ಅವರು ಇವಾಗ ಕೆನಡಾದಲ್ಲಿದ್ದಾರೆ. ಬಹಳ ಅದ್ಭುತವಾಗಿ ಅವರು ಯಾವಾಗಲೂ ಕೂಡ ನೆನೆಸ್ಕೊಳ್ತಾ ಇರ್ತಾರೆ, ದೀಪ ಯಕ್ಷಿಣಿಯನ್ನು ನನ್ನ ನೆನೆಸ್ಕೊಳ್ತಾ ಇರ್ತಾರೆ, ಫೋನ್ ಮಾಡ್ತಾ ಇರ್ತಾರೆ. ಇಬ್ಬರು ಮಕ್ಕಳಿದ್ದಾರೆ. ಸುಮಾರು ಅವರಿಗೆ ಒಂದು ಒಂದು ಹನ್ ಹತ್ತು ವರ್ಷದ ಒಂದು ಮಗಳು, ಎಂಟು ವರ್ಷದ ಒಂದು ಮಗ ಇದ್ದಾನೆ. ತುಂಬ ಚೆನ್ನಾಗಿದ್ದಾರೆ. ಬಹಳ ಹಿಂದೆ ಮಾಡಿಕೊಟ್ಟಿರ್ತಕ್ಕಂಥ ಪ್ರಯೋಗ. ಈ ಥರದ್ದು ಪ್ರಯೋಗಗಳು ಇನ್ನೊಬ್ರಿಗೆ ಏನಾಗೋಗಿತ್ತು, ಫ್ಯಾಕ್ಟ್ರಿ ಸಿಕ್ಕಾಪಟ್ಟೆ ಲಾಸ್ ಆಗಿ ತುಂಬ ಇನ್ನೇನು ಇಲ್ಲ ಅನ್ನೋ ಸ್ಟೇಜಿಗೆ ಬಂದುಬಿಟ್ಟಿದ್ರು ಅವರು. ಬಂದಾಗ ಅವರಿಗೆ ಈ ಒಂದು ಪ್ರಯೋಗದ ಮುಖಾಂತರ ಎಲ್ಲ ಒಂದು ಜನರನ್ನು ಆಕರ್ಷಣೆ ಮಾಡುವಂಥದ್ದು, ದುಡ್ಡು ಆಕರ್ಷಣೆ ಮಾಡುವಂಥದ್ದು ಅಂಥದ್ದೊಂದು ಪ್ರಯೋಗವನ್ನು, ಮೋಹನ ಪ್ರಯೋಗವನ್ನು ನಾನು ಮಾಡಿಕೊಟ್ಟೆ. ಆದರೆ ಅವರು ಎಷ್ಟು ಒಳ್ಳೆ ಜನ ಅಂದರೆ ಇವತ್ತಿನ ತನಕನೂ ಇಷ್ಟು ತುಂಬ ಮೇಲ್ಮಟ್ಟದಲ್ಲಿ ಇದ್ದಾರೆ ಅವರು. ಆದರೂ ಕೂಡ ಇವತ್ತಿನ ತನಕನೂ ಫೋನ್ ಮಾಡ್ತಾರೆ. ಸೊ ಇವು ಅವ್ರನ್ನೆಲ್ಲ ನಾನು ನೆನೆಸ್ಕೋಬೇಕು. ಯಾಕಂದರೆ ನಮ್ಮ ವೀಡಿಯೋಗಳನ್ನ ನೋಡ್ತಾ ಇರ್ಬೇಕಾದ್ರೆ ನಾನು ಹೆಸರು ಹೇಳೋಕ್ಕೆ, ಊರು ಹೇಳೋಕ್ಕೆ ಇಷ್ಟಪಡಲ್ಲ ಅವ್ರದ್ದು. ಯಾಕಂದರೆ ಎಲ್ಲರಿಗೂ ಒಂದು ರೆಸ್ಪೆಕ್ಟ್ ಅನ್ನೋದಿರುತ್ತೆ, ಮರ್ಯಾದೆ ಇರುತ್ತೆ. ಸುಮ್ಮನೆ ಗುರುಗಳು ಬಂದುಬಿಟ್ಟು ವೀಡಿಯೋದಲ್ಲಿ ಅವರೊಂದು ರೆಪ್ಯುಟೇಷನ್ಗೆ ಹೇಳಿಬಿಟ್ರು ಅನ್ನೋ ಥರ ನನಗೆ ಯಾವತ್ತೂ ನಾನು ಇಷ್ಟಪಡಲ್ಲ, ಅದಕ್ಕೋಸ್ಕರ ಹೇಳಲ್ಲ. ಆದರೆ ಅದರಿಂದ ಪ್ರಯೋಜನ ಪಡ್ಕೊಂಡಿದ್ದಾರೆ ಇದಾರಲ್ಲ, ಅವರಿಗೆ ಬಹಳ ಚೆನ್ನಾಗಿ ಅನುಕೂಲ ಆಗಿದೆ. ಸೊ ಇದಕ್ಕೆಲ್ಲ ಮಹಾವಿಷ್ಣುನೇ ಕಾರಣ ಅನ್ನೋದು ನಾನು ನನ್ನ ಮನಸ್ಸಿಂದ, ಆತ್ಮದಿಂದ, ಹೃದಯದಿಂದ ಹೇಳ್ತೀನಿ. ಇದ್ರ ಜೊತೆಗೆ ಇನ್ನೂ ಒಂದಷ್ಟು ಒಳ್ಳೊಳ್ಳೆಯ ಒಂದು ತೊಂದರೆಗಳು, ಆ ತೊಂದರೆಗಳಿಗೆ ಈ ಮೋಹನ ಪ್ರಯೋಗ ಬೇಕಾಗಿತ್ತು, ಅದನ್ನು ಕ್ಲಿಯರ್ ಮಾಡಿಕೊಟ್ಟೆ. ಅವರು ದೊಡ್ಡ ಫಿಲಮ್ ಸ್ಟಾರ್ ಅವರ ತಂದೆಗೆ ಈ ಒಂದು ಸ್ವಲ್ಪ ಮೋಹಿನಿ ಕಾಟ ಇತ್ತು. ಪಾಪ ಅವರು ಯಾರ ಹತ್ರನೂ ಹೇಳ್ಕೊಳಂಗಿಲ್ಲ. ಎಂಥ ಸ್ಟಾರ್ ಅವರು ಅಂದರೆ ರಾಜಕೀಯದಲ್ಲೂ ಇದ್ದಾರೆ, ಮೂವಿಲೂ ಇದ್ದಾರೆ, ಆದರೆ ಯಾವ ಲ್ಯಾಂಗ್ವೇಜ್ ಅಂತ ನಾನು ಹೇಳಲ್ಲ. ಆ ಕ್ಲೂ ಕೊಟ್ಬಿಟ್ರೆ ನೀವು ಕಂಡುಹಿಡಿದು ಬಿಡ್ತೀರ ಅಂಥ ಒಂದು ದೊಡ್ಡ ಸ್ಟಾರ್ ಅವ್ರ ತಂದೆಗೆ ಆ ಇರ್ತಕ್ಕಂಥ ಆ ಮೋಹಿನಿ ಕಾಟದಿಂದ ರಿಲೀಫ್ ಮಾಡಿಕೊಟ್ಟೆ. ಇವತ್ತು ಅವರು ಕೂಡ ಹ್ಯಾಪಿಯಾಗಿದ್ದಾರೆ. ಹೀಗೆ ನಾವು ಕಲ್ತಿರ್ತಕ್ಕಂಥ ವಿದ್ಯೆ ಇದೆಯಲ್ಲ, ಯಾರ ಮೇಲೆ ಯಾವ ಸಮಯದಲ್ಲಿ ಹೆಂಗೆ ಉಪಯೋಗ ಮಾಡೋದು ಅಂತ ತಿಳ್ಕೊಂಡಿರಬೇಕು. ಸುಮ್ಮನೆ ನಾವು ಆ ವಿದ್ಯೆ ಕಲ್ತಿದ್ದೀವಿ ಅಂತ ಹೇಳ್ಬಿಟ್ಟು ದುಡ್ಡು ಕೊಡ್ತಾರೆ ಅಂತೇಳಿ ಮಿಸ್ಯೂಸ್ ಮಾಡಿಬಿಡೋದಲ್ಲ. ಹಾಗಾಗಿ ನೋಡಿ, ಇವತ್ತು ಎಷ್ಟೋ ಜನ ಕೆಲವು ಕ ಅಸ್ಟ್ರಾಲಜರ್ ಇದ್ದಾರೆ, ತುಂಬ ಲೆಜೆಂಡರ್ ಅಸ್ಟ್ರಾಲಜರು. ಅದು ಏನಂದರೆ ಆಕಾರ ನೋಡಿದ್ರೆ ಹಾಗೆ, ಬಾಳ್ ನೋಡಿದ್ರೆ ಬಡ್ಕೋಬೇಕು ಅನ್ನೋ ಥರ ಇರುತ್ತೆ ಲೈಫು. ಸೊ ಅಂಥ ಒಂದು ಜೀವನವನ್ನು ನಾವು ನೋಡ್ಬಿಟ್ಟಿದ್ವಿ ಅವ್ರದ್ದು. ಯಾಕಂದರೆ ನೋಡಿ, ಯಾವತ್ತು ನಾವು ಸನ್ಮಾರ್ಗ ಸದ್ಬುದ್ಧಿಯಿಂದ ಹೋಗ್ತೀವಿ ಅವಾಗ ಎಲ್ಲನೂ ಒಳ್ಳೆಯದೇ ಆಗುತ್ತೆ. ಆದರೆ ನಾನೇ ಮಾಡಿದೆ, ನಂದೇ ಎಲ್ಲ ನಂದೇ ಎಲ್ಲ ಅಂತ ಹೇಳ್ಕೊತಾರೆ ನೋಡಿ, ಅವಾಗ ಯಾವಾಗಲೂ ಕೂಡ ಅವ್ರಿಗೆ ತುಂಬ ತೊಂದರೆ, ತುಂಬ ಕಷ್ಟಗಳು ಬಂದೇ ಬರುತ್ತೆ. ಸೊ ಆ ಒಂದು ಅಹಂಕಾರ ಅಂತಕ್ಕಂಥದ್ದಿದೆ, ನಾನೇ ಮಾಡಿದ್ದು ಅಂತಕ್ಕಂಥದ್ದು ಇದೆಯಲ್ಲ, ಅದನ್ನು ಯಾವತ್ತಿಗೂ ಕೂಡ ಯಾರ ಮೇಲೂ ಕೂಡ ಅದನ್ನು ಪ್ರಯೋಗ ಮಾಡಬಾರ್ದು. ಮೋಹನ ಪ್ರಯೋಗ ಒಂದು ವಿಶೇಷವಾಗಿರ್ತಕ್ಕಂಥ ಆಕರ್ಷಣಾ ಪ್ರಯೋಗವಾಗಿರುತ್ತೆ. ಈಗ ನಾನು ಡಿಸೈಡ್ ಮಾಡಿದ್ದೀನಿ, ಈ ಒಂದು ಮೋಹನ ಪ್ರಯೋಗವನ್ನು ನನ್ನ ನೆಚ್ಚಿನ ಅಚ್ಚುಮೆಚ್ಚಿನ ಶಿಷ್ಯಂದಿರಿಗೆ ಒಂದಷ್ಟು ಜನಕ್ಕೆ ಹೇಳ್ಕೊಡ್ಬೇಕು, ಅವರು ಕೂಡ ಅದರಿಂದ ಪ್ರಯೋಜನ ಪಡ್ಕೋಬೇಕು ಅಂತ. ನೋಡೋಣ, ಯಾರಿಗೆ ಅರ್ಹತೆ ಇರುತ್ತೆ ಅವರೆಲ್ಲ ಬಂದು ಪ್ರಯೋಜನ ಪಡ್ಕೋತಾರೆ, ಒಂದಷ್ಟು ಜನ ಬಡವರಿಗೆ ಸಹಾಯ ಮಾಡ್ತಾರೆ. ಇದಕ್ಕೆ ನಾನು ಗ್ಯಾರಂಟಿಯಾಗಿರ್ತೀನಿ, ಯಾಕಂದರೆ ಅಂಥವ್ರಿಗೆ ಮಾತ್ರ ನೋಡಿ ನಾನು ವಿದ್ಯೆಯನ್ನು ಕೊಡೋದು. ಸೊ ಇಷ್ಟು ವಿಷಯ ಈ ಒಂದು ವಿಡಿಯೋ ಮುಖಾಂತರ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಎಷ್ಟೋ ಜನ ಇದನ್ನು ನೋಡ್ತಾ ಇರ್ತಾರೆ, ಬರ್ತಾರೆ, ಅವ್ರನ್ನೆಲ್ಲ ಪರೀಕ್ಷೆ ಮಾಡಬೇಕಲ್ವಾ, ಇದೊಂಥರ ಇಂಟರ್ವ್ಯೂ ಥರ ಕರಿತಾ ಇದ್ದೀನಿ ನಾನು. ಬರಲಿ, ಬಂದವ್ರಿಗೆಲ್ಲ ಕೊಡೋಣ, ಅವರು ಒಂದಷ್ಟು ಜನ ಕಲೀಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಮಸ್ಕಾರ.